natyarani shanthala ಕಾದಂಬರಿಯ ಮುಂದುವರಿದ ಭಾಗ. ದ್ವಾರಾವತಿಯ ಅರಮನೆಯಲ್ಲಿ ಮತ್ತೆ ಮದುವೆಯ ಸಿದ್ಧತೆಗಳಾಗತೊಡಗಿದವು. ಕುಮಾರ ಉದಯಾದಿತ್ಯನ ವಿವಾಹಕ್ಕೆ ಗೊತ್ತು ಮಾಡಿದ್ದ ದಿನ ಸಮೀಪಿಸುತ್ತಿತ್ತು. ತನ್ನ ಮದುವೆಯಲ್ಲಿ ಶಾಂತಲೆಯು ಯಾವ ಕೆಲಸವನ್ನೂ ನೋಡಿಕೊಳ್ಳುವಂತಿರಲಿಲ್ಲ. ತಾನು ಆಗ ಮದುವಣಗಿತ್ತಿ. ಆದರೆ ಈಗ ತಾನೇ ಮನೆಗೆ ಯಜಮಾನಿ. ಹಿರಿಯಳಾದ ರಾಜಮಾತೆಯು ಶಾಂತಲೆಯ ಮೇಲೆ ಸಂಪೂರ್ಣ ಭಾರವನ್ನು ವಹಿಸಿ ತಾನು ನಿರ್ಲಿಪ್ತಳಾಗಿದ್ದಳು. ಯಾವುದೊಂದು ಕೆಲಸವನ್ನೂ ಇವಳು ತನ್ನ ಮನಸ್ಸಿಗೆ ಒಪ್ಪುವಂತೆ ಮತ್ತು ಕೆಲವು ವೇಳೆ ತನ್ನನ್ನು ಮೀರಿಸುವಂತೆ ನಡೆಸಬಲ್ಲಳೆಂಬ ನಂಬಿಕೆ ರಾಜಮಾತೆಗೆ ಬಂದಿತ್ತು. ಅರಮನೆಯ ಅಧಿಕಾರವರ್ಗದವರು, ದಾಸದಾಸಿಯರು ಶಾಂತಲೆಯ ಮಾರ್ಗದರ್ಶನವನ್ನು ಕಂಡು ಬೆರಗಾಗಿದ್ದರು. ರಾಜಮನೆತನದ ಸಂಪರ್ಕವೇ ಇಲ್ಲದೆ ಬೆಳೆದ ಇವಳು ರಾಜಮರ್ಯಾದೆಯನ್ನು, ಗಾಂಭೀರ್ಯವನ್ನು ಕಾಪಾಡಿಕೊಳ್ಳುತ್ತಿದ್ದ ರೀತಿ, ಅರಮನೆಯ ಸಂಪ್ರದಾಯಗಳನ್ನು ಒಂದೇ ವಾರದೊಳಗಾಗಿ ತಿಳಿದುಕೊಂಡು ಎಂಥ ಅನುಭವಿಗಳೂ ಮೆಚ್ಚುವಂತೆ ಕೊಡುತ್ತಿದ್ದ ನಿರ್ಧಾರಗಳು, ಹಿರಿಯ ಅಧಿಕಾರಿಗಳಲ್ಲಿ ತೋರಿಸುತ್ತಿದ್ದ ಗೌರವ, ಕಿರಿಯರ ವಿಷಯದಲ್ಲಿ ತೋರಿಸುತ್ತಿದ್ದ ವಾತ್ಸಲ್ಯ ಇತ್ಯಾದಿ ಗುಣಗಳಿಂದ ಅರಮನೆಯಲ್ಲಿನ ಎಲ್ಲರಿಗೂ ಶಾಂತಲೆಯು ಅಚ್ಚುಮೆಚ್ಚಾಗಿದ್ದಳು. ಸೇವಕ ಜನಕ್ಕೆ ಅವಳ ಅಪ್ಪಣೆಯನ್ನು ಕೇಳುವುದೇ ಒಂದು ಆನಂದ. ಅದನ್ನು ನೆರವೇರಿಸಿದ ಬಳಿಕ ಅವಳಿಗೆ ಅದನ್ನು ವರದಿ ಮಾಡಿದಾಗ ಅವಳ ಮುಖದಲ್ಲಿ ಕಾಣುತ್ತಿದ್ದ ಪ್ರಸನ್ನ ಮುಖಮುದ್ರೆಯೇ ಅವರಿಗೊಂದು ಐಸಿರಿ. ಸೇವಕರು ಕೆಲಸ ನಡೆಸುವುದರಲ್ಲಿ ತೋರಿಸುತ್ತಿದ್ದ ಶ್ರದ್ಧಾಸಕ್ತಿಗಳನ್ನು, ದಕ್ಷತೆಯನ್ನು ಕಂಡ ಅಧಿಕಾರಿಗಳು ಇಷ್ಟು ಕಾಲವೂ ಕೆಲಸಗಳು ಹೀಗೇಕೆ ನಡೆಯುತ್ತಿರಲಿಲ್ಲವೆಂದು ತಮ್ಮಲ್ಲಿ ತಾವೇ ಪ್ರಶ್ನೆ ಹಾಕಿಕೊಳ್ಳುತ್ತಿದ್ದರು. ಇಷ್ಟಾಗಿ ಶಾಂತಲೆಯು ಗಟ್ಟಿಯಾಗಿ ಮಾತಾಡಿದುದನ್ನಾಗಲಿ, ಅನಾವಶ್ಯಕವಾಗಿ ಏನನ್ನಾದರೂ ಹೇಳಿದುದನ್ನಾಗಲಿ ಯಾರೂ ಕಂಡರಿಯರು. ಕಣ್ಸನ್ನೆ ಕೈಸನ್ನೆಗಳಿಂದಲೇ ಅವಳು ಅನೇಕ ಸಲ ತನ್ನ ಮನೋಗತವನ್ನು ತಿಳಿಸುವಳು. ಅವಳ ಸ್ವಭಾವವನ್ನು ಅರಿಯಲು ಉತ್ಸುಕರಾಗಿದ್ದ ಸೇವಕಜನರು ಚಾಚೂ ತಪ್ಪದೆ ಅದರಂತೆ ನಡೆಯುವುದನ್ನು ಕಲಿತಿದ್ದರು. ಶಾಂತಲೆಯು ಒಬ್ಬಳೇ ತನ್ನ ಕೊಠಡಿಯಲ್ಲಿದ್ದಾಗ ಚಾಗಲೆ ಸೋವಲೆಯರು ಯಾವುದೋ ಮಾತಿಗೆ ಮಾತು ಬಂದು ಅವಳ ಸ್ವಭಾವದಲ್ಲಿ ಉಂಟಾದ ಈ ಮಾರ್ಪಾಟನ್ನು ಕುರಿತು ಪ್ರಸ್ತಾಪಿಸಿದರು. ನೀನು ಮಹಾರಾಜರ ಕೈಹಿಡಿದ ಮೇಲೆ ನಿಜವಾಗಿಯೂ ಮಹಾರಾಣಿಯೇ ಆಗಿಬಿಟ್ಟೆ ಅಕ್ಕಾ. ಶಿವಗಂಗೆಯಲ್ಲಿ ನಾವು ಕಾಣುತ್ತಿದ್ದ ಶಾಂತಲಾದೇವಿಗೂ ಇಲ್ಲಿ ನಾವು ಕಾಣುತ್ತಿರುವ ಮಹಾರಾಣಿ ಶಾಂತಲೆಗೂ ಅರ್ಥಾರ್ಥಕ್ಕೆ ಸಂಬಂಧವಿಲ್ಲ. ಅಷ್ಟು ಬದಲಾಯಿಸಿಬಿಟ್ಟಿದ್ದೀಯೆ ಎಂದು ಚಾಗಲೆ ಹೇಳಿದಳು. ಒಂದೊಂದು ಸಲ ನಿನ್ನನ್ನು ಮೊದಲಿನಂತೆ ಸಲಿಗೆಯಿಂದ ಅಕ್ಕಾ ಎಂದು ಕರೆಯುವುದಕ್ಕೆ ನಮಗೇ ಹೆದರಿಕೆಯಾಗುತ್ತದೆ. ಮಹಾಸ್ವಾಮಿ ಎಂದು ಅನೇಕ ಸಲ ನನ್ನ ಬಾಯಿಗೆ ಬಂದುಬಿಟ್ಟಿತು. ನೀನು ಅಷ್ಟು ಬದಲಾವಣೆಯಾಗಿದ್ದೀಯೆ ಎಂದು ಸೋವಲೆ ತನ್ನ ಕಷ್ಟವನ್ನು ಹೇಳಿಕೊಂಡಳು.
ನಾನು ಒಂದೊಂದು ಹೆಜ್ಜೆಯನ್ನೂ ಅತ್ಯಂತ ಎಚ್ಚರಿಕೆಯಿಂದ ಇಡಬೇಕಾಗಿದೆ ಛಾಗಿ, ಸೋವಿ. ಒಂದೊಂದು ಮಾತನ್ನೂ ತೂಕಮಾಡಿ ನೋಡಿ ಆಡಬೇಕಾಗಿದೆ. ನನ್ನದು ರಾಜವಂಶವಲ್ಲ, ನರ್ತಕಿಯರ ಮನೆತನ. ನಾನು ರಾಜಯೋಗ್ಯಳಲ್ಲ, ಸಾಮಾನ್ಯ ಹೆಣ್ಣು ಎನ್ನುವ ಭಾವನೆ ಅರಮನೆಯಲ್ಲಿನ ಎಲ್ಲರಿಗೂ ಇದ್ದೇ ಇರುತ್ತದೆ. ಅದು ಸಹಜವಾದುದೇ. ನನ್ನ ಸ್ವಾಮಿಯು ದೊಡ್ಡ ಮನಸ್ಸು ಮಾಡಿ ನನ್ನ ಕೈಹಿಡಿದು ಪಟ್ಟದ ರಾಣಿಯಾಗಿ ಮಾಡದಿದ್ದರೆ ನನಗೆ ಅರಮನೆಯಲ್ಲಿ ಪ್ರವೇಶ ಸಹ ಈ ಜನರಿಂದ ದೊರಕುತ್ತಿತ್ತೋ ಇಲ್ಲವೋ? ನಾನು ಮಾಡುವ ಪ್ರತಿಯೊಂದು ಕೆಲಸವನ್ನೂ ಆಡುವ ಮಾತನ್ನೂ ಅವರು ಒರೆಹಚ್ಚಿ ನೋಡುತ್ತಿರುತ್ತಾರೆ. ಸಾಲದುದಕ್ಕೆ ನನ್ನ ಸವತಿಯರು ನಾಲ್ಕೂ ಜನರು ನನ್ನ ಮೇಲೆ ಕಣ್ಣಿಟ್ಟೇ ಇರುತ್ತಾರೆ. ಅವರನ್ನು ಕಡೆಗಣಿಸಿ ಮಹಾರಾಜರು ನನ್ನನ್ನು ಪ್ರೀತಿಸುತ್ತಿರುವುದು ಅವರಿಗೆ ಮೊನೆಯ ಮುಳ್ಳಾಗಿದೆ. ಆ ಪ್ರೀತಿಯನ್ನು ಹೇಗೆ ಕಿತ್ತುಕೊಳ್ಳುವುದೆಂದು ಅವರು ಯೋಚಿಸುತ್ತಲೇ ಇರುತ್ತಾರೆ. ನಮ್ಮ ಅರಮನೆಯಲ್ಲಿರುವ ಜನರಲ್ಲಿ ಸಹ ನನ್ನ ಮಿತ್ರರಾರೋ ಶತ್ರುಗಳಾರೋ ತಿಳಿಯುವಂತಿಲ್ಲ. ನಮ್ಮಲ್ಲಿಯೇ ಇದ್ದು ಇವರಲ್ಲಿ ಕೆಲವರು ಗೂಢಚರ್ಯೆ ನಡೆಸುತ್ತಿದ್ದರೆ ಆಶ್ಚರ್ಯವಲ್ಲ. ಅರಮನೆಗಳಲ್ಲಿ ಹೀಗಾಗುವುದು ಉಂಟೆಂದು ಕೇಳಿದ್ದೇನೆ. ಅದರಿಂದ ಯಾವ ವಿಷಯದಲ್ಲೇ ಆಗಲಿ ಯಾರೂ ನನ್ನ ಕಡೆ ಬೆರಳು ಮಾಡಿ ತೋರಿಸದಂತೆ ನಾನು ಎಚ್ಚರಿಕೆಯಿಂದಿರಬೇಕಾಗಿದೆ. ನನ್ನಲ್ಲಿ ಆಗಿರುವ ಬದಲಾವಣೆಯ ರಹಸ್ಯ ತಿಳಿಯಿತೇ? ತಿಳಿಯಿತು ಅಕ್ಕಾ. ಏನೂ ಅರಿಯದವಳಂತೆ ಶಿವಗಂಗೆಯಲ್ಲಿದ್ದವಳು ಇಷ್ಟು ಬೇಗ ಈ ಅರಮನೆಯನ್ನೂ ಅರಮನೆಯ ಜನರನ್ನೂ ಆ ಜನರ ಮನಸ್ಸನ್ನೂ ಆಳುವಂತಾದೆಯಲ್ಲ. ಇದು ನನ್ನ ಜೀವನದ ಆರಂಭ ಸೋವಿ. ಇಲ್ಲಿಗೇ ಇದು ಮುಗಿಯಲಿಲ್ಲ. ಈ ಹೊರೆಯನ್ನು ನಾನಿನ್ನೂ ಬಹುದೂರಕ್ಕೆ ಹೊರಬೇಕಾಗಿದೆ. ಬಹುದೂರವೆಂದೇಕೆ? ಜೀವನದ ಕಡೆಯ ತನಕ ಇದೇ ಹೊರೆ ನಿನ್ನ ಮೇಲಿರಲಿ. ಮಾತಿನಲ್ಲಿ ಕಾಲ ಕಳೆಯಲು ಸಾಕಷ್ಟು ವೇಳೆಯಿಲ್ಲವೆಂದು ಶಾಂತಲೆಯು ಆ ಸ್ಥಳವನ್ನು ಬಿಟ್ಟಳು. ತನ್ನ ಮದುವೆಯ ಸಂಬಂಧವಾಗಿ ಅತ್ತಿಗೆಯು ತೋರಿಸುತ್ತಿದ್ದ ಆಸಕ್ತಿಯನ್ನು ಕಂಡು ಉದಯಾದಿತ್ಯನ ಭಕ್ತಿ ಅವಳ ವಿಷಯದಲ್ಲಿ ಇಮ್ಮಡಿಸಿತ್ತು. ಮದುವೆಗಾಗಿ ನಿಶ್ಚಯವಾಗಿದ್ದ ದಿನ ಇನ್ನು 15 ದಿನಗಳಿವೆಯೆನ್ನುವಾಗ ಶಾಂತಲೆಯು ಅರಮನೆಗೆ ಆಭರಣಗಳನ್ನು ಒದಗಿಸುತ್ತಿದ್ದ ಚಿನಿವಾರರನ್ನೂ ವಸ್ತ್ರಗಳ ವ್ಯಾಪಾರಿಗಳನ್ನೂ ಬರಹೇಳಿದ್ದಳು. ವಧೂವರರಿಗೆ ಬೇಕಾಗಿದ್ದ ಆಭರಣಗಳನ್ನು ವಸ್ತ್ರಗಳನ್ನು ನೋಡಿ ಆಯ್ಕೆ ಮಾಡಬೇಕಾಗಿತ್ತು. ಆ ಸಮಯದಲ್ಲಿ ಉದಯಾದಿತ್ಯನೂ ಇರಲೆಂದು ಅವನನ್ನೂ ಕರೆಸಿದ್ದರು. ರಾಜಮಾತೆಯ ಸಮ್ಮುಖದಲ್ಲಿ ವಿಷ್ಣುವರ್ಧನ, ಶಾಂತಲೆ, ಉದಯಾದಿತ್ಯ ಈ ಮೂವರೂ ಕುಳಿತು ಆಯ್ಕೆ ನಡೆಸುತ್ತಿದ್ದರು. ಇದಕ್ಕೆ ಮುಂಚಿತವಾಗಿ ಶಾಂತಲೆಯು ವಿಷ್ಣುವರ್ಧನನೊಡನೆ ತನ್ನ ಕೊಠಡಿಯಲ್ಲಿ ಮಾತಾಡುತ್ತಾ, ನಿಮ್ಮ ಇತರ ರಾಣಿಯರನ್ನು ಕರೆಸಿದ್ದರೆ ಒಳಿತಿತ್ತಲ್ಲವೆ? ಅವರೂ ಕುಮಾರ ಉದಯಾದಿತ್ಯರ ಹೆಂಡತಿಗೆ ಬೇಕಾದ ವಸ್ತ್ರಾಭರಣಗಳನ್ನು ಆಯ್ಕೆ ಮಾಡಬಹುದಾಗಿತ್ತು ಎಂದಿದ್ದಳು. ಏಕೆ?
ಅವರು ನನ್ನಂತೆಯೇ ಕುಮಾರನಿಗೆ ಅತ್ತಿಗೆಯವರೇ ಅಲ್ಲವೇ? ತಮ್ಮನ್ನು ಯಾವ ಕೆಲಸಕ್ಕೂ ಪುರಸ್ಕರಿಸುತ್ತಿಲ್ಲ ಎಂದು ಅವರೇಕೆ ಭಾವಿಸಬೇಕು? ಅವರು ಏನು ಭಾವಿಸುತ್ತಾರೆನ್ನುವುದಕ್ಕಿಂತ ಕುಮಾರನ ಮದುವೆ ಸುಸೂತ್ರವಾಗಿ ಸಂತೋಷವಾಗಿ ನಡೆಯುವುದು ನನಗೆ ಮುಖ್ಯ. ಇಲ್ಲದ ತೊಡಕುಗಳನ್ನೆಲ್ಲ ನಡುವೆ ತಂದು ಹಾಕಬೇಡ. ಹೀಗೆಂದು ವಿಷ್ಣುವರ್ಧನನು ಹೇಳಿದ್ದ. ವರ್ತಕರು ತಮ್ಮಲ್ಲಿದ್ದ ಅತ್ಯುತ್ತಮವಾದ ವಸ್ತ್ರಗಳ ರಾಶಿಯನ್ನೇ ತಂದು ಇವರ ಮುಂದೆ ಹರಡಿದ್ದರು. ಚಿನಿವಾರರು ತಂದು ತೋರಿಸುತ್ತಿದ್ದ ರತ್ನಖಚಿತವಾದ ಆಭರಣಗಳು ಕಣ್ಣುಗಳು ಕೋರೈಸುವಂತಿದ್ದವು. ನಿನಗೆ ಇವುಗಳಲ್ಲಿ ಒಪ್ಪಿಗೆಯಾದುವನ್ನು ಆಯ್ಕೆ ಮಾಡು ಉದಯಾ ಎಂದು ರಾಜಮಾತೆಯು ಚಿಕ್ಕ ಮಗನಿಗೆ ಹೇಳಿದಳು. ಆಯ್ಕೆ ಮಾಡಬೇಕಾದವನು ನಾನಲ್ಲ ಅವ್ವೇ, ಅದು ಅತ್ತಿಗೆಯು ಮಾಡಬೇಕಾದುದು. ಆ ಹೊಣೆಯನ್ನು ನನ್ನ ಮೇಲೆ ಹಾಕಬೇಡಿ. ನಿಮಗೆ ಮೆಚ್ಚಿಕೆಯಾದುದನ್ನು ನೀವು ಆರಿಸುವುದೇ ಚೆನ್ನ ಎಂದು ಶಾಂತಲೆಯು ತಪ್ಪಿಸಿಕೊಳ್ಳಲು ಯತ್ನಿಸಿದಳು. ಅತ್ತಿಗೆಗೆ ಯಾವುದು ಒಪ್ಪಿಗೆಯಾದರೆ ಅದು ನನಗೂ ಒಪ್ಪಿಗೆ ಎಂದು ಉದಯಾದಿತ್ಯನು ಮೊದಲಿನ ಪಟ್ಟನ್ನೇ ಸಾಧಿಸಿದ. ನಿನ್ನ ವಿಷಯದಲ್ಲಿ ಕುಮಾರನಿಗೆ ಎಷ್ಟು ಭರವಸೆಯಿದೆ ನೋಡಿದೆಯಾ? ನೀನು ಎಷ್ಟಾದರೂ ಕಲಾವಿದೆ. ನಮ್ಮೆಲ್ಲರಿಗಿಂತ ಚೆನ್ನಾಗಿ ಅಂದಚೆಂದಗಳನ್ನು ಅರಿಯಬಲ್ಲವಳು. ನೀನೇ ಆಯ್ಕೆ ಮಾಡು ಎಂದು ವಿಷ್ಣುವರ್ಧನನು ನಗುತ್ತ ಹೇಳಿದ. ಇವರ ಜೊತೆಗೆ ನೀವೂ ಸೇರಿಬಿಟ್ಟಿರೋ? ನಾನೀಗ ಒಂಟಿಗಳಾದೆ. ನನ್ನ ಮಾತನ್ನು ಕೇಳುವವರಾರು? ನಿನ್ನ ಮಾತನ್ನು ಕೇಳುವವರಾರೆಂದೆಯಾ? ಈ ಅರಮನೆಯಲ್ಲಿ ನಿನ್ನ ಮಾತನ್ನು ಕೇಳದೆ ಇರುವವರಾರು? ಅದನ್ನು ಮೊದಲು ಹೇಳು ಎಂದು ವಿಷ್ಣುವರ್ಧನ ಕೀಟಲೆ ತೆಗೆದ. ಪ್ರಜೆಗಳ ಮುಂದೆ ಹೀಗೆಲ್ಲ ಮಹಾರಾಜರು ಮಾತಾಡುತ್ತಿದ್ದೀರಲ್ಲ ಎನ್ನುವ ಭಾವವನ್ನು ಸೂಚಿಸುತ್ತ ಶಾಂತಲೆಯು ಒಮ್ಮೆ ವರ್ತಕರ ಕಡೆ ನೋಡಿ ವಿಷ್ಣುವರ್ಧನನ ಕಡೆಗೆ ಕಣ್ಣನ್ನು ಹೊರಳಿಸಿದಳು. ಅವನು ಅದನ್ನು ಅರಿತವನಾಗಿ ಸುಮ್ಮನಾದ. ವಸ್ತ್ರಾಭರಣಗಳ ಆಯ್ಕೆ ಶಾಂತಲೆಯಿಂದಲೇ ಆಯಿತು. ಅದು ಇತರ ಮೂವರಿಗೂ ಒಪ್ಪಿಗೆಯೂ ಆಯಿತು. ನಿಮ್ಮ ಮೈದುನರ ಮದುವೆ ಗೊತ್ತಾಗಿದೆಯಂತೆ ನಿಜವೇ ಮಹಾಸ್ವಾಮಿ? ಎಂದು ಚತ್ತಬ್ಬೆಯು ಏನೂ ಅರಿಯದವಳಂತೆ ಬಮ್ಮಲಾದೇವಿಯನ್ನು ಕೇಳಿದಳು. ಹೌದಂತೆ, ಯಾರೋ ಹಾಗೆ ಹೇಳಿದರು. ಯಾರೋ ಹಾಗೆ ಹೇಳಿದರೇ? ಹಾಗಿದ್ದರೆ ನಿಷ್ಕರ್ಷೆ ಮಾಡುವಾಗ ನಿಮ್ಮನ್ನು ಕೇಳಲಿಲ್ಲ ಅಥವಾ ಅನಂತರವಾದರೂ ಮಹಾರಾಜರು ತಮಗೆ ತಿಳಿಸಲಿಲ್ಲ. ನಾನು ಯಾರು ಚತ್ತಬ್ಬೆ, ನನ್ನನ್ನು ಕೇಳಿ ಅವೆಲ್ಲ ಮಾಡುವುದಕ್ಕೆ? ಮೋಹದ ರಾಣಿ ಅಲ್ಲಿದ್ದಾಳಲ್ಲ, ಅವಳೊಬ್ಬಳನ್ನು ಕೇಳಿದರೆ ಸಾಕು. ಅವಳನ್ನು ಕೇಳುವ ಮಾತೆಲ್ಲಿ ಬಂತು? ಅರಮನೆಯ ಆಡಳಿತವೆಲ್ಲ ಈಗ ಅವಳು ಹೇಳಿದಂತೆಯೇ ನಡೆಯುತ್ತಿದೆಯಂತೆ. ಗಂಡನನ್ನು ಕೈಯಲ್ಲಿ ಹಾಕಿಕೊಂಡು ಕೋತಿಯಂತೆ ಕುಣಿಸುತ್ತಿದ್ದಾಳೆಂದು ಜನರು ಆಡಿಕೊಳ್ಳುತ್ತಿದ್ದಾರೆ. ಅರಮನೆಯ ವಿಚಾರ ನನಗೇನು ಗೊತ್ತು ಮಹಾಸ್ವಾಮಿ? ಅರಮನೆಯ ವಿಷಯ ಈಗ ದೇಶಕ್ಕೇ ಗೊತ್ತಿದೆ. ಗೆಜ್ಜೆ ಕಟ್ಟಿ ಕುಣಿಯುವವಳು ಪಟ್ಟದ ರಾಣಿಯಾದರೆ ರಾಜತ್ವದ ಗೌರವ ಎಲ್ಲಿ ಉಳಿದೀತು? ಅರಮನೆಯ ವಿಷಯದಲ್ಲಿ ಯಾರು ಏನು ಬೇಕಾದರೂ ಮಾತಾಡಬಹುದು. ಇನ್ನೂ ಕೆಲವು ಕಾಲ ಕಳೆಯಲಿ, ಅದು ಎಲ್ಲಿಗೆ ಬರುತ್ತದೋ ತಿಳಿಯುತ್ತದೆ. ನಿನ್ನೆ ವಧೂವರರಿಗೆ ಬೇಕಾದ ವಸ್ತ್ರಾಭರಣಗಳನ್ನು ಅವಳೇ ಆಯ್ಕೆ ಮಾಡಿದಳಂತೆ. ರಾಜಮಾತೆಯೂ ಮಹಾರಾಜರೂ ತುಟಿ ಪಿಟಿಕೆನ್ನದೆ ನೋಡುತ್ತ ಕುಳಿತಿದ್ದರಂತೆ.
ಕುಳಿತಿರದೆ ಇನ್ನೇನು ಮಾಡುತ್ತಾರೆ? ರಾಜಮಾತೆಗೆ ವಯಸ್ಸಾಯಿತು. ಮಹಾರಾಜರ ವಿವೇಕ ಹೋಗಿದೆ. ರಾಜಲಾದೇವಿ, ಬಿಜ್ಜಳಾದೇವಿ, ದೇವಕೀದೇವಿಯರನ್ನು ನಾನು ಕಂಡಿದ್ದೆ ಮಹಾಸ್ವಾಮಿ. ಅವರೂ ನಿಮ್ಮ ಹಾಗೆ ಅಸಮಾಧಾನಗೊಂಡಿದ್ದಾರೆ. ಯಾರು ಅಸಮಾಧಾನಗೊಂಡು ಏನು ಮಾಡುವ ಹಾಗಿದ್ದೇವೆ ಚತ್ತಬ್ಬೆ? ನಮ್ಮನ್ನು ಕೈಹಿಡಿದ ವಸ್ತುವೊಂದು ನಮಗೆ ಅನುಕೂಲವಾಗಿಲ್ಲದ ಮೇಲೆ ಯಾರಿಂದ ಏನಾಗುತ್ತದೆ? ಆದರೂ ನೀವು ನಾಲ್ಕೂ ಜನರು ಒಂದಾದರೆ ಮಹಾರಾಜರಿಗೆ ವಿವೇಕ ಬರಬಹುದೆಂದು ತೋರುತ್ತದೆ. ಹೇಗೆ ಒಂದಾಗುವುದೋ, ಒಂದಾಗಿ ಏನು ಮಾಡುವುದೋ ನನಗೆ ಅರ್ಥವೇ ಆಗುತ್ತಿಲ್ಲ. ನನ್ನ ಸೇವಕರಲ್ಲಿ ಬಹುಜನರು ಗೂಢಚಾರರಿರುವಂತೆ ನನಗೆ ತೋರುತ್ತದೆ. ಅವರು ಒಮ್ಮೊಮ್ಮೆ ನನಗೆ ತಿಳಿಯದಂತೆ ಏನೋ ಮಾತಾಡಿಕೊಳ್ಳುತ್ತಾರೆ. ಕೇಳಿದರೆ ಅದಕ್ಕೆ ಬೇರೆ ಅರ್ಥ ಹೇಳುತ್ತಾರೆ. ಮಹಾಸ್ವಾಮಿಯವರು ಇಲ್ಲಿಯ ಭಾಷೆಯನ್ನು ಕಲಿಯುವುದು ಒಳ್ಳೆಯದು. ಭಾಷೆ ತಿಳಿಯದೆ ಇವರನ್ನು ಆಳುವುದು ಕಷ್ಟ. ಕಲಿಯಬೇಕೆಂದು ನನಗೂ ಅನ್ನಿಸುತ್ತದೆ. ಅವರು ಆಡುವ ಮಾತನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾದರೂ ನಾನು ಇಲ್ಲಿನ ಭಾಷೆಯನ್ನು ಕಲಿಯಬೇಕು. ಹಾಗಿದ್ದರೆ ನಾನು ಪ್ರತಿದಿನವೂ ಇಲ್ಲಿಗೆ ಬಂದು ಮಹಾಸ್ವಾಮಿಯವರಿಗೆ ಕನ್ನಡ ಕಲಿಸುತ್ತೇನೆ. ಹಾಗೇ ಮಾಡು ಚತ್ತಬ್ಬೆ. ಅದರಿಂದ ಸ್ವಲ್ಪ ಕಾಲವಾದರೂ ಕಳೆಯುತ್ತದೆ. ಪ್ರತಿದಿನವೂ ಬಂದು ಬಮ್ಮಲೆಯನ್ನು ಕಂಡು ಅವಳ ಮನಸ್ಸನ್ನು ಕೆಡಿಸಲು ಚತ್ತಬ್ಬೆಗೆ ಸದವಕಾಶ ಸಿಕ್ಕಿದ ಹಾಗಾಯಿತು. ದ್ವಾರಾವತಿಯಿಂದ ಹೆಂಜೇರುವಿಗೆ ಸುಮಾರು 7 ಗಾವುದಗಳ ದಾರಿ. 3 ದಿನಗಳ ಪ್ರಯಾಣ. ದಾರಿಗೆ ಅಡ್ಡವಾಗಿ ನದಿಗಳು ಯಾವುವೂ ಇಲ್ಲದಿದ್ದರೂ ದಾರಿ ಚೆನ್ನಾಗಿರಲಿಲ್ಲ. ಅದರಿಂದ ಹೊಯ್ಸಳ ಸೇನೆಯ ಒಂದು ಭಾಗವು 8 ದಿನಗಳ ಮುಂಚಿತವಾಗಿಯೇ ದ್ವಾರಾವತಿಯಿಂದ ಹೆಂಜೇರುವಿನವರೆಗೆ ವರನ ಕಡೆಯ ಜನರು ಪ್ರಯಾಣ ಮಾಡಲು ಅನುಕೂಲಿಸುವಂತೆ ಗಿಡಗಂಟೆಗಳನ್ನು ಕಡಿದು ನೆಲವನ್ನು ಸಮಕಟ್ಟಿ ಮಾರ್ಗ ಬಿಡಿಸಿತ್ತು. ಪ್ರಯಾಣದ 3 ದಿನಗಳೂ ಎಲ್ಲೆಲ್ಲಿ ಇವರು ಮಜಲು ಬಿಡಬೇಕೆಂಬುದನ್ನು ನಿರ್ಧರಿಸಿ ಅಲ್ಲಿ ಇವರ ವಸತಿಗೂ ಊಟ ಉಪಚಾರಾದಿಗಳಿಗೂ ಮಹಾಪ್ರಧಾನಿಯವರು ತಮ್ಮ ಕೆಳಗಿನ ಅಧಿಕಾರಿಗಳಿಗೆ ಸೂಕ್ತವಾದ ತಿಳುವಳಿಕೆ ಕೊಟ್ಟಿದ್ದರು. ಕಾಲ್ನಡಿಗೆಯಲ್ಲಿ ಹೋಗಬೇಕಾದ ಜನರನ್ನೂ ಮೇನೆಗಳಲ್ಲಿ ಪ್ರಯಾಣ ಮಾಡುವವರನ್ನೂ ಮುಂದಾಗಿ ಕಳಿಸಿ ಮುಖ್ಯರಾದ ಜನರು 2 ದಿನಗಳು ತಡವಾಗಿ ರಥಗಳಲ್ಲೇಕೆ ಹೊರಡಬಾರದೆಂದು ಒಂದು ಸೂಚನೆ ಬಂತು. ಹಾಗೆ ಮುಂದಾಗಿ ಯಾರನ್ನು ಕಳಿಸಬೇಕು, ಹಿಂದೆ ಬರುವವರಾರು ಎಂಬ ವಿಷಯ ಚರ್ಚೆಗೆ ಬಂತು. ನಾನು ಮೇನೆಯಲ್ಲೇ ಬರತಕ್ಕವಳು. ಅತ್ತೆಯವರು ರಥದಲ್ಲಿ ಪ್ರಯಾಣ ಮಾಡಲಾರರು. ಅವರು ಮೇನೆಯಲ್ಲೇ ಬರಬೇಕಾಗುತ್ತದೆ. ಅವರನ್ನು ಒಬ್ಬರನ್ನೇ ಕಳಿಸುವುದು ಹೇಗೆ? ಅದರಿಂದ ನಾನೂ ಅವರೊಡನೆ ಮೇನೆಯಲ್ಲಿ ಬರುತ್ತೇನೆ. ನೀವು ಹೇಗೆ ಬೇಕಾದರೂ ಬನ್ನಿ ಎಂದು ವಿಷ್ಣುವರ್ಧನನಿಗೆ ಶಾಂತಲೆ ಹೇಳಿದಳು. ನೀನು ಮೇನೆಯಲ್ಲಿ ಹೋಗುವುದಾದರೆ ವಿಷಯ ಇತ್ಯರ್ಥವಾಯಿತು. ರಥಗಳು ರಾಜಧಾನಿಯಲ್ಲೇ ಇರಬಹುದು. ಪರಿವಾರವೆಲ್ಲ ಒಟ್ಟಿಗೆ ನಡೆಯಲಿ. ಅದೇಕೆ? ನನ್ನೊಬ್ಬಳ ಸಲುವಾಗಿ ಎಲ್ಲರೂ 3 ದಿನ ಏಕೆ ಪ್ರಯಾಣ ಮಾಡಬೇಕು? ಏಕೆ ಎನ್ನುವ ನಿನ್ನ ಪ್ರಶ್ನೆಗೆ ಯಾರೂ ಉತ್ತರ ಕೊಡಲಾರರು ಶಾಂತಲಾ.
ಬೇಕಿದ್ದರೆ ನೀನೊಂದು ಪರೀಕ್ಷೆ ನಡೆಸಿ ನೋಡು. ನಿನ್ನೊಡನೆ ಬರುವವರು ಯಾರು, ಹಿಂದಾಗಿ ಬರುವವರು ಯಾರು ಎಂದು ಒಬ್ಬೊಬ್ಬರನ್ನೂ ಕೇಳು. ಎಷ್ಟು ಜನರು ಹಿಂದಾಗಿ ಬರುತ್ತಾರೆಂದು ನಿನಗೇ ತಿಳಿಯುತ್ತದೆ. ನೀವು ಹಿಂದಾಗಿ ಏಕೆ ಬರಬಾರದು? ನಾನು ನಿನ್ನೊಡನೆ ಏಕೆ ಬರಬಾರದು? ಸರಿಹೋಯಿತು. ನೀವು ಹೊರಟ ಮೇಲೆ ಎಲ್ಲರೂ ನಿಮ್ಮೊಡನೆ ಹೊರಟೇ ಹೊರಡುತ್ತಾರೆ. ಆ ಮಾತು ಮೊದಲು ಅನ್ವಯವಾಗುವುದು ನಿನಗೆ, ಅನಂತರ ನನಗೆ. ಹೋಗಲಿ ಬಿಡಿ, ಎಲ್ಲರೂ ಕೂಡಿಯೇ ಹೋಗೋಣ. ಅದು ಚೆನ್ನಾಗಿಯೇ ಇರುತ್ತದೆ. ಹೀಗಾಗಿ ಮದುವೆಯ ಪರಿವಾರವೆಲ್ಲ ಮದುವೆಗೆ 4 ದಿನಗಳ ಹಿಂದೆಯೇ ದ್ವಾರಾವತಿಯಿಂದ ಹೊರಟಿತು. ಈ ಪ್ರಯಾಣವನ್ನು ಮಹಾಪ್ರಧಾನಿಯು ರಾಜಕಾರ್ಯದ ಸಲುವಾಗಿ ಉಪಯೋಗಿಸಲು ಲೆಕ್ಕ ಹಾಕಿದ್ದ. ವಿಷ್ಣುವರ್ಧನನು ಪಟ್ಟಾಭಿಷಿಕ್ತನಾದ ಮೇಲೆ ರಾಜ್ಯದಲ್ಲಿನ ತನ್ನ ಪ್ರಜೆಗಳಿಗೆ ಕೊಡುವ ಮೊದಲ ದರ್ಶನ ಇದಾಗಿತ್ತು. ರಾಜಧಾನಿಗೆ ಈಶಾನ್ಯ ಭಾಗದಲ್ಲಿದ್ದ ಜನರೆಲ್ಲ ಈಗ ಮಹಾರಾಜನನ್ನೂ ಅವನ ರಾಣಿಯರನ್ನೂ ಕಂಡು ತಮ್ಮ ರಾಜಭಕ್ತಿಯನ್ನು ಸಲ್ಲಿಸಬಹುದು. ಮಹಾರಾಜನು ತನ್ನ ಪ್ರಜೆಗಳಿಗೆ ಹೀಗೆ ಆಗಾಗ್ಗೆ ಕಾಣಿಸಿಕೊಳ್ಳುವುದು ರಾಜ್ಯದ ಭದ್ರತೆಗೆ ಸಾಧನ. ಅದಲ್ಲದೆ ನೆರೆ ರಾಜ್ಯವಾದ ನೊಳಂಬವಾಡಿಯ ಜನರೂ ಸಹ ತಮ್ಮ ದೊರೆಯ ಮಗಳ ಮದುವೆಯ ಕಾರಣವಾಗಿ ಇವರಿಗೆ ಮರ್ಯಾದೆ ತೋರಿಸುತ್ತಾರೆ. ಅದು ಹೊಯ್ಸಳ ರಾಜ್ಯಕ್ಕೆ ಅಪ್ರತ್ಯಕ್ಷವಾದ ಲಾಭವೇ ಆಗುತ್ತದೆ. ಈ ದೃಷ್ಟಿಯಿಂದ ರಾಜಪರಿವಾರದ ಪ್ರಯಾಣದ ವಿವರಗಳನ್ನು, ಬಿಡಾರ ಮಾಡುವ ಸ್ಥಳ ಮತ್ತು ಕಾಲಗಳನ್ನು ಮುಂದಾಗಿ ಆ ಪ್ರಾಂತದ ಜನರಿಗೆಲ್ಲ ತಿಳಿಯಪಡಿಸುವಂತೆ ಅಧಿಕಾರಿಗಳಿಗೆ ಅಪ್ಪಣೆ ಮಾಡಿತ್ತು. ಆ ದಿಕ್ಕಿನಲ್ಲಿದ್ದ ಪ್ರತಿಯೊಂದು ಗ್ರಾಮದಲ್ಲೂ ಅಲ್ಲಿನ ಹೆಗ್ಗಡೆಯವರು ಇಲ್ಲವೇ ಗೌಡರು ಡೊಂಗೋರೆಯ ಮೂಲಕ ದೊರೆಗಳ ಕಾರ್ಯಕ್ರಮವನ್ನು ಪ್ರಚುರಪಡಿಸಿದ್ದರು. ಪ್ರಯಾಣ ಹೊರಡುವ ಹಿಂದಿನ ಸಂಜೆ ಶಾಂತಲೆಯು ಕಿರಿಯ ರಾಣಿಯರು ನಾಲ್ವರಿಗೂ ಮೇನೆಗಳನ್ನು ಕಳಿಸಿ ಅವರನ್ನು ಕರೆತರಲು ಅರಮನೆಯ ಅಧಿಕಾರಿಗಳನ್ನು ಕಳಿಸಿದಳು. ಪ್ರಯಾಣವನ್ನು ಕುರಿತು ಔಪಚಾರಿಕವಾಗಿ ಅವರೊಡನೆ ಮಾತಾಡಬೇಕೆಂಬುದೇ ಅದರ ಉದ್ದೇಶವಾಗಿತ್ತು. ರಾಜಲೆ, ಬಿಜ್ಜಲೆ, ದೇವಕಿಯರು ಬಂದು ಬಹಳ ಹೊತ್ತಿನ ಮೇಲೆ ಬಮ್ಮಲೆಯೂ ಬಂದಳು. ಅವಳು ಬರುವ ವೇಳೆಗೆ ಆ ಮೂರೂ ಜನರನ್ನು ಮಾತಾಡಿಸಿ ಮದುವೆಗೆ ಎಲ್ಲರೂ ಕೂಡಿ ಹೋಗೋಣವೆಂದೂ ಈ ಸಮಾರಂಭದಲ್ಲಿ ಅವರೂ ಭಾಗವಹಿಸಬೇಕೆಂದೂ ತನ್ನ ಪರವಾಗಿ ಅವರನ್ನು ಕೇಳಿದ್ದಳು. ಅವರು ಮೂವರೂ ಸಂತೋಷವಾಗಿ ಒಪ್ಪಿದ್ದರು. ಅವರ ಮಟ್ಟಿಗೆ ತಾವು ವಿಷ್ಣುವರ್ಧನ ಮಹಾರಾಜನ ರಾಣಿಯರೆನಿಸಿಕೊಳ್ಳುವ ಗೌರವವೇ ಒಂದು ಹಿರಿಮೆಯಾಗಿತ್ತು. ಪಟ್ಟದ ರಾಣಿಯ ಸ್ಥಾನವನ್ನು ಅವರು ಎಂದೂ ಬಯಸಿದವರೂ ಅಲ್ಲ. ಅದು ತಮಗೆ ದೊರಕಲಾರದೆಂಬ ನಿಶ್ಚಯವೂ ಅವರಲ್ಲಿತ್ತು. ಅದರಿಂದ ಶಾಂತಲೆಯ ಮನೋನುಕೂಲೆಯವರಾಗಿ ನಡೆದುಕೊಳ್ಳುವುದಕ್ಕೆ ಅವರು ಹಿಂತೆಗೆಯಬೇಕಾಗಿರಲಿಲ್ಲ. ಬಮ್ಮಲೆಯ ವಿಷಯ ಹಾಗಿರಲಿಲ್ಲ. ಶಾಂತಲೆಯು ತನಗೆ ಹೇಳಿಕಳಿಸಿದುದೇ ಒಂದು ಅಸಮಾಧಾನ. ಕರೆಯಬೇಕಿದ್ದರೆ ತನ್ನ ಮನೆಗೇ ಬಂದು ಕರೆಯಬೇಕಿತ್ತು. ತಾನು ರಾಜಕುಮಾರಿ, ಶಾಂತಲೆ ಸಾಮಾನ್ಯ ಸ್ತ್ರೀ. ಅವಳು ತನ್ನನ್ನು ಬಾರೆಂದು ಹೇಳಿಕಳಿಸುವುದೇ? ಹೋಗಲು ನಿರಾಕರಿಸಬೇಕೆಂದೇ ಅವಳ ಮೊದಲ ಯೋಚನೆಯಾಗಿತ್ತು.
ಹಾಗೆ ಮಾಡಿದರೆ ಈಗಲೇ ತಮ್ಮಿಬ್ಬರ ನಡುವೆ ವಿರಸಕ್ಕೆ ಪ್ರಾರಂಭವಾಗುತ್ತದೆ. ಕಂಡಂತೆ ವಿಷ್ಣುವರ್ಧನನು ಶಾಂತಲಾ ಪಕ್ಷಪಾತಿ. ತನಗೆ ಬೆಂಬಲವೇ ಇಲ್ಲದಾಗ ಗಂಡನನ್ನು ಎದುರು ಹಾಕಿಕೊಳ್ಳುವುದು ವಿವೇಕವಲ್ಲ. ಇಷ್ಟೆಲ್ಲ ಯೋಚನೆ ಮಾಡಿ ಅವಳು ತನ್ನ ಪ್ರಾಸಾದವನ್ನು ಬಿಟ್ಟು ಹೊರಡಲು ತಡವಾಯಿತು. ಬಮ್ಮಲಾದೇವಿಯವರು ಬರುತ್ತಿದ್ದಾರೆಂದು ಶಾಂತಲೆಯ ಚೀಟಿಯರು ಬಂದು ತಿಳಿಸಿದರು. ಶಾಂತಲೆಯು ಕುಳಿತಿದ್ದ ಪೀಠದಿಂದ ಎದ್ದು ಅದುವರೆಗೆ ಬಾಗಿಲನ್ನು ದಾಟಿ ಒಳಕ್ಕೆ ಬಂದಿದ್ದ ಬಮ್ಮಲಾದೇವಿಯನ್ನು ಸ್ವಾಗತಿಸಿದಳು. ಬನ್ನಿ ಬಮ್ಮಲಾದೇವಿ, ಕುಳಿತುಕೊಳ್ಳಿ. ನೀವು ಬಂದುದು ಬಹಳ ಸಂತೋಷ. ಸಂತೋಷವೇನು ಬಂತು, ಪಟ್ಟದ ರಾಣಿಯರು ಅಪ್ಪಣೆ ಮಾಡಿದ ಮೇಲೆ ಬರಲೇಬೇಕಲ್ಲ. ಉತ್ತರ ಪ್ರಸ್ತಾವನೆಯಲ್ಲೇ ಪೆಡಸಾಗಿತ್ತು. ಪಟ್ಟದ ರಾಣಿಯಾಗಿ ನಾನು ಕರೆಸಿದೆನೆಂದು ತಿಳಿಯಬೇಡಿ. ನಿಮ್ಮ ಅಕ್ಕನಾಗಿ ಹೇಳಿ ಕಳಿಸಿದೆ. ತಂಗಿಯ ನೆನಪು ಅಕ್ಕನಿಗೆ ಆಯಿತಲ್ಲ, ಅದು ನಮ್ಮ ಭಾಗ್ಯವೆಂದು ತಿಳಿಯಬೇಕು. ಈಗ ಕರೆಸಿದ ವಿಚಾರ ಏನೆಂದು ತಿಳಿಯಬಹುದೇ? ಕುಮಾರ ಉದಯಾದಿತ್ಯರ ವಿವಾಹದ ವಿಷಯ ನಿಮಗೆ ಗೊತ್ತೇ ಇದೆ. ಅದನ್ನು ಮಹಾರಾಜರು ಒಮ್ಮೆ ಹೇಳಿದ ನೆನಪಿದೆ. ಲಗ್ನಕ್ಕೆ ನಾಳೆಯ ದಿನವೇ ಪ್ರಯಾಣ ಮಾಡಬೇಕು. ನಿಮಗಾಗಿ ಮೇನೆಯನ್ನೂ ಸೇವಕರನ್ನೂ ಗೊತ್ತು ಮಾಡಿದೆ. ಎಲ್ಲರೂ ಜೊತೆಯಲ್ಲೇ ಪ್ರಯಾಣ ಮಾಡೋಣ. ಅದಕ್ಕೆ ಏನು ಉತ್ತರ ಕೊಡಬೇಕೆಂದು ಸ್ವಲ್ಪ ಯೋಚಿಸಿ ಕಡೆಗೆ ಹೂಂ ಎಂದು ಬಮ್ಮಲೆ ಹೇಳಿದಳು. ಉಷಃಕಾಲಕ್ಕೆ ಇಲ್ಲಿಂದ ಹೊರಡಬೇಕಾಗಿದೆ. ಕಡೆಯ ಗಳಿಗೆಯಲ್ಲಿ ನನಗೆ ಹೇಳಿದರೆ ಹೇಗೆ ಹೊರಡುವುದು? ಪಟ್ಟದ ರಾಣಿಯವರಿಗಾದರೆ ನೂರಾರು ಮಂದಿ ದಾಸದಾಸಿಯರಿರುತ್ತಾರೆ. ಅವರು ಹೇಗೆಂದರೆ ಹಾಗೆ ಹೊರಟುಬಿಡಬಹುದು. ನಮ್ಮಂಥವರು ಹಾಗೆ ಹೊರಡುವುದು ಸಾಧ್ಯವೇ? ಆ ಎಲ್ಲ ವ್ಯವಸ್ಥೆಯನ್ನೂ ಬಪ್ಪರಸರು ನೋಡಿಕೊಳ್ಳುತ್ತಾರೆ. ನಿಮಗೆ ಕೊಂಚವೂ ಶ್ರಮವಾಗದ ಹಾಗೆ ಪ್ರಯಾಣದ ಏರ್ಪಾಡು ನಡೆದಿದೆ. ಹಿರಿಯ ರಾಣಿಯರು ಅಷ್ಟು ಅನುಗ್ರಹ ತೋರಿಸಿದ ಮೇಲೆ ನಾನು ಹೇಳುವುದೇನಿದೆ? ಯಾವ ಕ್ಷಣದಲ್ಲಿ ಮೇನೆ ಬಂದರೆ ಆ ಕ್ಷಣ ಅದರಲ್ಲಿ ನಾನು ಕೂಡುತ್ತೇನೆ. ಬಂದಿರುವ ಕಿರಿಯ ರಾಣಿಯರಿಗೆ ಕುಂಕುಮವನ್ನೂ ಹೂವು ವೀಳ್ಯದೆಲೆ ಅಡಿಕೆ ತೆಂಗಿನಕಾಯನ್ನೂ ಕೊಡುವಂತೆ ಶಾಂತಲೆಯು ಸೋವಲೆ ಚಾಗಲೆಯರ ಕಡೆ ನೋಡಿದಳು. ಆ ಸಮಯವನ್ನು ಉಪಯೋಗಿಸಿಕೊಂಡು ಬಮ್ಮಲೆಯು ಉಳಿದ ಮೂವರಿಗೂ ತನ್ನ ಜೊತೆಯಲ್ಲೇ ಹಿಂದಿರುಗಿರೆಂದು ಸನ್ನೆ ಮಾಡಿದಳು. ಶಾಂತಲೆಯ ವಿರುದ್ಧ ವ್ಯೂಹರಚನೆಗೆ ಶಂಕುಸ್ಥಾಪನೆಯಾಯಿತು. ಪ್ರಯಾಣದ 3 ದಿನಗಳೂ ತಾವು ಬೀಡುಬಿಟ್ಟ ಕಡೆಗಳಲ್ಲೆಲ್ಲ ಆ ನಾಲ್ಕೂ ಜನರೂ ಒಂದಾಗಿರುವುದನ್ನು ಶಾಂತಲೆ ಗಮನಿಸಿದಳು. ಅವರು ತನ್ನಿಂದಲೂ ರಾಜಮಾತೆಯಿಂದಲೂ ದೂರ ದೂರವಾಗಿಯೇ ನಡೆದುಕೊಳ್ಳುತ್ತಿದ್ದರು. ಇದು ಶುಭಸೂಚನೆಯಲ್ಲವೆಂದು ಅವಳಿಗೆ ತೋರಿತ್ತು. ಆದರೆ ಅದನ್ನು ಸರಿಪಡಿಸುವ ಮಾರ್ಗ ಹೊಳೆಯಲಿಲ್ಲ. ಅದನ್ನು ಕುರಿತು ಈಗ ಚಿಂತಿಸಿ ಫಲವಿಲ್ಲವೆಂದು ಅರಿತು ಅದನ್ನು ತಾನೂ ಕಂಡು ಕಾಣದವಳಂತೆ ಇರತೊಡಗಿದಳು. ಮಾರ್ಗದಲ್ಲಿ ಪ್ರಜೆಗಳು ರಾಜಪರಿವಾರಕ್ಕೆ ನೀಡುತ್ತಿದ್ದ ಸ್ವಾಗತ ಅದ್ಭುತವಾಗಿತ್ತು. ಆನೆ ಕುದುರೆಗಳ ರಕ್ಷಣಾಸೇನೆ ಮುಂದೆ ಹೋಗುತ್ತಿರಲು ಅದರ ಹಿಂದೆ ವಿಷ್ಣುವರ್ಧನ ಮತ್ತು ಉದಯಾದಿತ್ಯರು ರಾಮ ಲಕ್ಷ್ಮಣರಂತೆ ಎರಡು ದಿವ್ಯಾಶ್ವಗಳನ್ನೇರಿ ಬರುತ್ತಿದ್ದರು. ಅವರನ್ನು ಹಿಂಬಾಲಿಸಿ ಪ್ರಧಾನಿಗಳೂ ದಂಡನಾಯಕರುಗಳೂ ಕುದುರೆಗಳ ಮೇಲೆ ಬರುತ್ತಿದ್ದರು. ಅವರ ಹಿಂದೆ ಸ್ತ್ರೀಯರು, ವೃದ್ಧರು, ಬಾಲಕ ಬಾಲಕಿಯರು ಕುಳಿತಿದ್ದ ಮೇನೆಗಳು ಸಾಲುಗಟ್ಟಿ ಬರುತ್ತಿದ್ದವು.
ಅವರ ರಕ್ಷಣೆಗಾಗಿ ಮತ್ತೊಂದು ರಾವುತರ ಪಡೆ ಮತ್ತು ಕಾಲ್ಬಲ ಹಿಂದೆ ಬರುತ್ತಿತ್ತು. ಪರಿವಾರಕ್ಕೆ ಬೇಕಾಗಿದ್ದ ವಸ್ತು ಸಾಮಗ್ರಿಗಳು ಒಂದು ಮಧ್ಯಾಹ್ನ ಮುಂಚಿತವಾಗಿಯೇ ಮುಂದಿನ ಮಜಲನ್ನು ತಲುಪಿರುವಂತೆ ಏರ್ಪಡಿಸಿತ್ತು. ಒಂದು ಮೈಲಿಗೆ ಮೇಲ್ಪಟ್ಟ ಉದ್ದ ಬರುತ್ತಿದ್ದ ಈ ದೃಶ್ಯವನ್ನು ನೋಡಲು ಮಾರ್ಗದುದ್ದಕ್ಕೂ ಸಹಸ್ರಾರು ಜನರು ಅಕ್ಕಪಕ್ಕದ ಗ್ರಾಮಗಳಿಂದ ಬಂದು ಕಾದಿದ್ದು ತಮ್ಮ ಪ್ರಭುವನ್ನು ಕಂಡೊಡನೆ ತಲೆಬಾಗಿ ನಮಸ್ಕರಿಸುತ್ತಿದ್ದರು. ಒಂದೆರಡು ಕಡೆಗಳಲ್ಲಿ ಹಣ್ಣು ಹಣ್ಣು ಮುದುಕರಾಗಿದ್ದವರು ವಿಷ್ಣುವರ್ಧನನ ಕುದುರೆಯ ಸಮೀಪಕ್ಕೆ ಕೋಲನ್ನೂರಿಕೊಂಡು ಬಂದು ಅವನ ಕಾಲನ್ನು ಮುಟ್ಟಿ ನಮಸ್ಕರಿಸಿ ಅವನಿಗೆ ದೀರ್ಘಾಯುಷ್ಯವನ್ನು ಭಗವಂತನು ಅನುಗ್ರಹಿಸಲೆಂದು ಕೋರಿ ತಮ್ಮ ಜನ್ಮ ಇಂದಿಗೆ ಪಾವನವಾಯಿತೆಂದೂ ಈ ಸುದಿನವನ್ನು ಕಾಣುವುದಕ್ಕಾಗಿಯೇ ದೇವರು ತಮಗೆ ಇಷ್ಟು ದಿನಗಳ ಆಯಸ್ಸನ್ನು ಕೊಟ್ಟಿದ್ದುದಾಗಿಯೂ ಇನ್ನು ಅವನು ಕರೆದಾಗ ತಾವು ಹೋಗಲು ಸಿದ್ಧರಿರುವುದಾಗಿಯೂ ಹೇಳಿದಾಗ ವಿಷ್ಣುವರ್ಧನನ ಕಣ್ಣಲ್ಲಿ ನೀರು ಉಕ್ಕಿತು. ಅವರು ಹೋಗುತ್ತಿರುವಾಗ ಹಾರಗಳನ್ನು ಅರ್ಪಿಸಿದವರೆಷ್ಟು ಜನ, ತಮ್ಮ ಮಕ್ಕಳನ್ನು ತಂದು ಮಹಾರಾಜನಿಗೆ ಅಡ್ಡ ಬೀಳಿಸಿದವರೆಷ್ಟು ಜನ, ತಮ್ಮ ಮಕ್ಕಳ ಕೈಯಲ್ಲಿ ಹೂಗಳನ್ನು ಕೊಟ್ಟು ಅವನ ಮೇಲೆ ಅವನ್ನು ಎರಚಿಸಿದವರೆಷ್ಟು ಜನ. ಈ ಘಟನೆಗಳಿಂದ ಪ್ರಯಾಣ ಸಾಗಿದುದೇ ಅವರಿಗೆ ತಿಳಿಯದಂತಾಗಿತ್ತು. ಪರಿವಾರ ಬೀಡುಬಿಟ್ಟ ಸ್ಥಳಗಳಲ್ಲಿನ ಜನರೆಲ್ಲ ತಮ್ಮ ಮಹಾರಾಜರನ್ನು, ಮಹಾರಾಣಿ ಶಾಂತಲಾದೇವಿಯನ್ನು ದೇವರಂತೆ ಪೂಜಿಸಿದರು. ರಾಜಮಾತೆಯನ್ನು ಕಂಡು ತಮ್ಮ ಭಕ್ತಿ ಗೌರವಗಳನ್ನು ಸಮರ್ಪಿಸಿದರು. ರಾಜಮಾತೆಯ ಜೊತೆಯಲ್ಲೇ ಮೇನೆಯಲ್ಲಿ ಕುಳಿತು ಪ್ರಯಾಣ ಮಾಡುತ್ತಿದ್ದ ಶಾಂತಲೆಯು ತಾವು ಕಾಣುತ್ತಿದ್ದ ಸುಂದರ ದೃಶ್ಯಗಳನ್ನು ಅತ್ತೆಗೆ ಬೆರಳು ಮಾಡಿ ತೋರಿಸುತ್ತಾ ವರ್ಣಿಸುತ್ತಿದ್ದಳು. ಇವರ ಮೇನೆಯ ಪಕ್ಕದಲ್ಲೇ ಬಪ್ಪರಸನು ಕುದುರೆಯ ಮೇಲೆ ಕುಳಿತು ಬರುತ್ತಾ ತಾವು ಹೋಗುತ್ತಿದ್ದ ಪ್ರದೇಶದ ಮಾಹಿತಿಯನ್ನು ಅವರಿಗೆ ಮಾಡಿಕೊಡುತ್ತಿದ್ದ. ಶಾಂತಲೆಯಾದರೂ ಆಗಾಗ್ಗೆ ಅವನನ್ನು ಕುರಿತು, ಕಿರಿಯ ರಾಣಿಯರನ್ನೂ ಸ್ವಲ್ಪ ವಿಚಾರಿಸಿಕೊಳ್ಳಿ ಬಪ್ಪರಸರೇ, ಈ ಪ್ರಾಂತ ಅವರಿಗೂ ಹೊಸದು, ಅದರಿಂದ ಅವರಿಗೂ ಇದರ ಪರಿಚಯವನ್ನು ಅಷ್ಟು ಮಾಡಿಸಿ. ಎಂದು ಹೇಳುತ್ತಲೇ ಬಂದಳು. ನಿನ್ನ ತಂಗಿಯರ ವಿಷಯದಲ್ಲಿ ನೀನು ಇಷ್ಟು ಆಸಕ್ತಿ ತೋರಿಸುತ್ತಿದ್ದೀಯೆ, ಅವರಿಗೆ ನಿನ್ನ ವಿಷಯದಲ್ಲಿ ಇದೇ ಅಭಿಮಾನವಿದೆಯೇ ಶಾಂತಲಾ? ಎಂದು ರಾಜಮಾತೆ ಒಮ್ಮೆ ಅವಳನ್ನು ಕೇಳಿದಳು. ಅಭಿಮಾನವಿರುವುದು ಬಿಡುವುದು ಅವರಿಗೇ ಸೇರಿದುದು ಅತ್ತೆಯವರೇ. ಹಿರಿಯ ರಾಣಿಯಾಗಿ ನಿಮ್ಮ ಮತ್ತು ಮಹಾರಾಜರ ಆದರ ಪ್ರೇಮಗಳ ಭಾಗ್ಯವನ್ನು ಪಡೆದಿರುವ ನಾನು ನನ್ನಷ್ಟು ಭಾಗ್ಯಶಾಲಿಗಳಲ್ಲದ ನನ್ನ ತಂಗಿಯರ ಯೋಗಕ್ಷೇಮ ನೋಡಿಕೊಳ್ಳಬೇಕಾದುದು ನನ್ನ ಕರ್ತವ್ಯ. ಎಂದು ಶಾಂತಲೆಯು ರಾಜಮಾತೆಗೆ ಸಮಾಧಾನ ಹೇಳಿದ್ದಳು. ಮೂರನೆಯ ದಿನ ಪ್ರಯಾಣ ಮಾಡುತ್ತಿರುವಾಗ ಬಪ್ಪರಸನು ದೂರದ ಪೂರ್ವದಿಕ್ಕಿನಲ್ಲಿ ಕಾಣುತ್ತಿದ್ದ ಬೆಟ್ಟಗಳ ಸಾಲೊಂದನ್ನು ರಾಜಮಾತೆಗೂ ಶಾಂತಲೆಗೂ ತೋರಿಸಿ, ಆ ಬೆಟ್ಟಗಳ ಬುಡದಲ್ಲಿ ಶಾಂತಿನಾಥನ ಬಸದಿಯೊಂದಿದೆ ಮಹಾಸ್ವಾಮಿ. ಬಸದಿ ಚಿಕ್ಕದಾದರೂ ತೀರ್ಥಂಕರ ಮೂರ್ತಿ ಬಲು ಸುಂದರವಾಗಿದೆ ಎಂದು ಹೇಳಿದ. ಆ ಸ್ಥಳದ ಹೆಸರೇನು? ರತ್ನಗಿರಿ. ರತ್ನಗಿರಿಯೇ? ಎಂದರೆ ಅಲ್ಲಿ ರತ್ನಗಳು ಸಿಕ್ಕುತ್ತವೆಯೇ ಎಂದು ಶಾಂತಲೆಯು ಕುತೂಹಲದಿಂದ ಕೇಳಿದಳು. ಅಲ್ಲಿ ಕಾಣುವ ಬೆಟ್ಟಗಳಲ್ಲಿ ಒಂದೆಡೆ ರತ್ನಗಳ ಗಣಿ ಇದೆಯಂತೆ. ಅದರಿಂದಲೇ ಆ ಸ್ಥಳವನ್ನು ರತ್ನಗಿರಿಯೆಂದು ಜನರು ಕರೆಯುತ್ತಿದ್ದಾರೆ. ಆ ಬಸದಿಯನ್ನು ನಾವು ನೋಡಬಹುದೇ ಬಪ್ಪರಸ ಎಂದು ರಾಜಮಾತೆ ಕೇಳಿದಳು. ಈಗ ಸಾಧ್ಯವಾಗಲಾರದು ಮಹಾಸ್ವಾಮಿ. ಇಲ್ಲಿಗೆ ಅದು ಒಂದು ಗಾವುದ ದೂರದಲ್ಲಿದೆ. ಅದೂ ಸಹ ಒಂದು ಬೀಗರಾದ ವೀರಗಂಗರಿಗೆ ಸೇರಿದ ನಾಡು. ಯಾವಾಗ ಬೇಕಿದ್ದರೂ ಮಹಾಸ್ವಾಮಿಯವರು ಬಂದು ನೋಡಬಹುದು. ಅತ್ತೆ ಸೊಸೆಯರಿಬ್ಬರೂ ಆ ದಿಕ್ಕಿಗೆ ಕೈಮುಗಿದು ಆ ಬೆಟ್ಟಗಳ ಸಾಲು ಕಣ್ಮರೆಯಾಗುವವರೆಗೂ ಅತ್ತ ಕಡೆಯೇ ನೋಡುತ್ತಾ ಶಾಂತಿನಾಥನ ಸೌಂದರ್ಯವನ್ನು ಮನಸ್ಸಿನಲ್ಲಿ ಕಾಣುತ್ತಿದ್ದರು. ಅಂದು ಸಂಜೆ ಮುಂಚಿತವಾಗಿ ಹೆಂಜೇರುವಿಗೆ ಎರಡು ಹರಿದಾರಿಗಳ ದೂರದಲ್ಲಿದ್ದ ಜೀರಿಗೆಹಳ್ಳಿಯೆಂಬಲ್ಲಿಗೆ ರಾಜಪರಿವಾರ ತಲುಪಿತು. ಅಲ್ಲಿ ಕೊಂಚ ಹೊತ್ತು ಇವರು ವಿಶ್ರಮಿಸಿಕೊಂಡು ಲಘು ಉಪಹಾರವನ್ನು ಸ್ವೀಕರಿಸಿ ಸಂಜೆಯ ವೇಳೆಗೆ ಅಲ್ಲಿಂದ ಹೊರಟು ಆ ರಾತ್ರಿ ಬೀಗರ ಊರನ್ನು ಸೇರಬೇಕೆಂದು ನಿಶ್ಚಯವಾಗಿತ್ತು. ಇವರು ಬರುವ ನಿರೀಕ್ಷೆಯಲ್ಲಿ ಭವ್ಯವಾದ ಏರ್ಪಾಡುಗಳನ್ನು ವೀರಗಂಗನು ಜೀರಿಗೆಹಳ್ಳಿಯ ಬಳಿ ನಡೆಸಿದ್ದ. ಅಲ್ಲಿಂದಲೇ ಹೆಂಜೇರುವಿಗೆ ವರನನ್ನು ಮೆರವಣಿಗೆಯಲ್ಲಿ ಕರೆದೊಯ್ಯಲು ಸಿದ್ಧತೆ ನಡೆದಿತ್ತು. ಮಾರ್ಗಾಯಾಸ ಪರಿಹಾರಕ್ಕಾಗಿ ಸ್ನಾನ ಮಾಡಿ ವಸ್ತ್ರಗಳನ್ನು ಬದಲಾಯಿಸಿಕೊಂಡು ರಾಜಪರಿವಾರದವರು ಉಪಹಾರ ಮಾಡಿ ಸೂರ್ಯಾಸ್ತಮಯದ ವೇಳೆಗೆ ಮೆರವಣಿಗೆಯಲ್ಲಿ ಹೊರಡಲು ಸಿದ್ಧರಾದರು. ಶಾಂತಲೆಯ ಸೂಚನೆಗಳಿಗನುಸಾರವಾಗಿ ಚಾಗಲೆ ಸೋವಲೆಯರು ಕುಮಾರ ಉದಯಾದಿತ್ಯನಿಗೆ ಸುಖೋಷ್ಣವಾದ ಸುಗಂಧಯುಕ್ತವಾದ ನೀರಿನಲ್ಲಿ ಸ್ನಾನ ಮಾಡಿಸಿ, ಶುಭ್ರ ಪೀತಾಂಬರವನ್ನುಡಿಸಿ, ರತ್ನಖಚಿತ ಆಭರಣಗಳನ್ನು ಮಿತವರಿತು ಅಲಂಕರಿಸಿ, ಹಣೆಗೆ ಕಸ್ತೂರಿ ತಿಲಕವನ್ನಿಟ್ಟು, ಮೈಗೆ ಪುನುಗು ಜಿವ್ವಾಜಿಗಳನ್ನು ಪೂಸಿ, ರತ್ನಖಚಿತವಾದ ಕಿರೀಟದಿಂದ ಶಿರಸ್ಸನ್ನು ಅಲಂಕರಿಸಿ ಮೆರವಣಿಗೆಗೆ ಸಜ್ಜುಗೊಳಿಸಿದರು. ಅಲ್ಲಿಂದ ವರನ ಮೆರವಣಿಗೆ ಹೆಂಜೇರುವನ್ನು ತಲುಪಿತು. ಮುತ್ತುರತ್ನಗಳಿಂದ ಅಲಂಕೃತವಾದ ಸ್ವರ್ಣರಥದಲ್ಲಿ ಉದಯಾದಿತ್ಯ ಕುಮಾರನನ್ನು ಕುಳ್ಳಿರಿಸಿ ಸಕಲ ರಾಜಮರ್ಯಾದೆಗಳೊಡನೆ ಪುರಪ್ರವೇಶ ಮಾಡಿಸಿ ನಗರದ ರಾಜಬೀದಿಗಳಲ್ಲಿ ಅವನನ್ನು ಕರೆದೊಯ್ದು ವರನ ಕಡೆಯವರಿಗಾಗಿ ಏರ್ಪಡಿಸಿದ್ದ ಬಿಡಾರದಲ್ಲಿ ತಂಗಿಸಿದರು. ಉದಯಾದಿತ್ಯ ಕುಮಾರನ ರಥದ ಹಿಂದೆ ಮತ್ತೊಂದು ದಿವ್ಯರಥದಲ್ಲಿ ವಿಷ್ಣುವರ್ಧನದೇವನೂ ಶಾಂತಲಾದೇವಿಯೂ ಬರಬೇಕೆಂದು ಆ ನೂತನ ದಂಪತಿಗಳನ್ನು ತಮ್ಮ ರಾಜಧಾನಿಯ ಜನರು ಕಂಡು ಆನಂದಿಸಬೇಕೆಂದು ವೀರಗಂಗ ಭೂಪಾಲನು ಅಪೇಕ್ಷಿಸಿದ. ಆದರೆ ಶಾಂತಲೆಯು ಆ ರೀತಿ ಹೋಗಲೊಪ್ಪದೆ ಮೇನೆಯಲ್ಲಿ ಕುಳಿತೇ ಬಿಡಾರವನ್ನು ತಲುಪಿದಳು. ತನ್ನ ಸವತಿಯರಿಗೆ ಅಸಮಾಧಾನವಾಗಬಾರದೆಂದು ಶಾಂತಲೆಯು ವೀರಗಂಗನ ಕೋರಿಕೆಯನ್ನು ನಿರಾಕರಿಸಿದಳೆಂದು ಊಹಿಸಿದ ವಿಷ್ಣುವರ್ಧನನು ಆ ವಿಷಯವನ್ನು ಒತ್ತಾಯಪಡಿಸಲಿಲ್ಲ.
ಮುಂದಿನ ಭಾಗಕ್ಕಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ.